ವೀಕ್ಷಕರಿಗೆಲ್ಲ ಮುತ್ತಿನಂಥ ಮಾತು ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಸುನೀತಾ ಮಾತನಾಡುವುದು. ತೀರ್ಥಹಳ್ಳಿಯಿಂದ ಸುಮಾರು ಇಪ್ಪತ್ತಾರು ಕಿಲೋಮೀಟರ್ ದೂರದಲ್ಲಿ ಸಿದ್ದರ ಮಠ ಎನ್ನುವ ಒಂದು ದೇವಸ್ಥಾನಕ್ಕೆ ನಾವು ಭೇಟಿ ಕೊಟ್ಟಿದ್ದೆವು. ಅದರ ಒಂದು ವಿಡಿಯೋವನ್ನು ನಾನು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೇನೆ ವೀಕ್ಷಕರೇ. ಇಲ್ಲಿ ಲಿಂಗ ಸ್ವರೂಪದಲ್ಲಿ ಸಿದ್ದೇಶ್ವರ ಸ್ವಾಮಿಯು ದರ್ಶನವನ್ನು ನೀಡುತ್ತಿದ್ದಾರೆ. ಸಿದ್ದರ ಮಠ ಎಂದು ಈ ಊರಿಗೆ ಹೆಸರಿದೆ, ಆದರೆ ಮಠ ಇರುವುದಿಲ್ಲ ವೀಕ್ಷಕರೇ. ಇಲ್ಲಿ ಅನೇಕ ಸಿದ್ಧ ಮುನಿಗಳು ಇಲ್ಲಿ ತಪಸ್ಸನ್ನು ಆಚರಿಸಿ ಅವರಿಗೆ ಈಶ್ವರನು ಲಿಂಗ ಸ್ವರೂಪದಲ್ಲಿ ನರ್ ದರ್ಶನವನ್ನು ನೀಡಿದ ಸ್ಥಳ ಆದ್ದರಿಂದ ಇದಕ್ಕೆ ಸಿದ್ದರ ಮಠ ಅಂತ ಹೆಸರು ಬಂದಿದೆ. ಪ್ರತಿ ಎರಡನೇ ಶನಿವಾರ ಇಲ್ಲಿ ಈಶ್ವರನ ಗಣದ ಆಹ್ವಾನೆಯಾಗಿ ಭಕ್ತರ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತದೆ ಹಾಗೂ ಅನೇಕ ಸಮಸ್ಯೆಗಳನ್ನು ಹೊತ್ತು ಬಂದ ಭಕ್ತರಿಗೆ ದಾರಿದೀಪವಾಗಿ ಇಲ್ಲಿ ಪರಿಹಾರವನ್ನು ಕಂಡುಕೊಳ್ಳುತ್ತಾರೆ. ಸುಮಾರು ಎಂಟುನೂರು ವರ್ಷಗಳ ಇತಿಹಾಸವನ್ನು ಹೊಂದಿರುವ ಈ ದೇವಾಲಯ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಜೀರ್ಣೋದ್ಧಾರವನ್ನು ಹೊಂದಿದೆ. ತುಂಬ ಶಕ್ತಿಯುತವಾದ ದೇವಸ್ಥಾನವಾದ್ದರಿಂದ ಅನೇಕ ಭಕ್ತರು ಈ ದೇವಸ್ಥಾನಕ್ಕೆ ಭೇಟಿ ಕೊಡುತ್ತಾರೆ ಹಾಗೂ ಇಲ್ಲಿ ಸಮಸ್ಯೆಗಳಿಗೆ ಪರಿಹಾರ ದೊರಕುವುದರಿಂದ ಅನೇಕ ಕಡೆಗಳಿಂದ ಸಿದ್ದೇಶ್ವರನ ದರ್ಶನಕ್ಕೋಸ್ಕರ ಬರುತ್ತಾರೆ. ಇಲ್ಲಿ ಗಣದ ಆರಾಧನೆಯು ಕೂಡ ನಡೆಯುತ್ತದೆ. ಈ ಗಣದ ಆರಾಧನೆ ನಡೆದ ನಂತರ ಪ್ರಶ್ನೆ ಉತ್ತರಗಳಿಗೆ ಟೋಕನ್ ಸಿಸ್ಟಮಲ್ಲಿ ಟೋಕನ್ನನ್ನು ಪಡೆದು ಕ್ಯೂ ಅಲ್ಲಿ ನಿಂತು ಕಾಯಬೇಕಾಗುತ್ತದೆ ವೀಕ್ಷಕರೇ. ನಂತರ ಯಾವುದೇ ಶುಲ್ಕವಿಲ್ಲದೆ ಪ್ರಶ್ನೆ ಉತ್ತರಗಳನ್ನು ಭಕ್ತಾದಿಗಳು ಇಲ್ಲಿ ಪಡೆದುಕೊಳ್ಳಬಹುದು. ಸಿದ್ದೇಶ್ವರ ಸ್ವಾಮಿಯ ಮಹಿಮೆಯ ಒಂದು ದೇವಸ್ಥಾನವನ್ನು ನಿಮ್ಮ ತನಕ ತಲುಪಿಸಲು ಈ ವಿಡಿಯೋವನ್ನು ಮಾಡಿದ್ದೇನೆ. ಬನ್ನಿ, ನಾವೆಲ್ಲರೂ ಸಿದ್ದೇಶ್ವರ ಸ್ವಾಮಿಯ ದರ್ಶನವನ್ನು ಮಾಡಿ ಬರೋಣ ಹಾಗೂ ಅರ್ಚಕರಿಂದ ಈ ದೇವಸ್ಥಾನದ ವಿವರಣೆಯನ್ನು ತಿಳಿದುಕೊಳ್ಳಲು ಪ್ರಯತ್ನ ಮಾಡೋಣ. ನಿಮಗೆಲ್ಲರಿಗೂ ಸಿದ್ದೇಶ್ವರನ ದರ್ಶನ ಚೆನ್ನಾಗಿ ಆಗಲಿ ಎಂದು ಆಶಿಸುತ್ತೇನೆ ವೀಕ್ಷಕರೇ. ಸಿದ್ದೇಶ್ವರ ಸ್ವಾಮಿಯ ದರ್ಶನ ನಿಮಗೆಲ್ಲರಿಗೂ ಆಗಲಿ ಹಾಗೂ ಸಿದ್ದೇಶ್ವರನ ಅನುಗ್ರಹ ಸದಾ ನಿಮ್ಮ ಕುಟುಂಬದ ಮೇಲೆ ಇರಲಿ ಎಂದು ಆಶಿಸುತ್ತೇನೆ.
ರುದ್ರಾಭಿಷೇಕ ಪ್ರಿಯನಾದ ಈಶ್ವರನಿಗೆ ಇಲ್ಲಿ ಅಭಿಷೇಕವನ್ನು ಮಾಡಲಾಗುತ್ತದೆ. ರುದ್ರಾಭಿಷೇಕದ ಪ್ರಿಯನಾದ ಈಶ್ವರನು ಲಿಂಗ ಸ್ವರೂಪದಲ್ಲಿ ಇಲ್ಲಿ ನಮಗೆ ದರ್ಶನವನ್ನು ನೀಡುತ್ತಿದ್ದಾರೆ. ದೇವಸ್ಥಾನದ ಆವರಣ ಹಾಗೂ ನಾವು ಪ್ರದಕ್ಷಿಣೆ ಬರತಕ್ಕಂಥ ಒಂದು ಜಾಗವನ್ನು ಸಹ ತುಂಬ ಚೆನ್ನಾಗಿ ಇಲ್ಲಿ ಮಾಡಿದ್ದಾರೆ ವೀಕ್ಷಕರೇ.
ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಇದು ಪ್ರತಿಷ್ಠೆ ಆಗಿರೋದು, ಪುನರ್ ಪ್ರತಿಷ್ಠೆ ಆಗಿರೋದು.
ಸಾವಿರದ ಒಂಬೈನೂರ ಓಕೆ.
ಅದಕ್ಕಿಂತನೂ ಮುಂಚೆಯಿಂದನೂ ಉಂಟು ಇದು ದೇವಸ್ಥಾನ.
ಹಾಂ ಹಾಂ
ಇದು ಸಿದ್ದರ ಮುನಿಗಳು ತಪಸ್ಸು ಮಾಡಿದಂಥ ಜಾಗ, ಹಾಗಾಗಿ ಸಿದ್ದರ ಮಠ ಅಂತ ಹೆಸರು ಇದೆ.
ಹಾಂ ಹಾಂ ಓಕೆ.
ಸಿದ್ದರ ಮುನಿಗಳು.
ಸಿದ್ದರ ಮುನಿಗಳು ತುಂಬ ತುಂಬ ಜನ ಸಿದ್ಧ ಮುನಿಗಳು ತಪಸ್ಸು ಮಾಡಿದಂಥ ಜಾಗ ಇದು.
ಹಾಂ
ಹಾಂ ಹಾಂ, ಸಿದ್ಧ ಮುನಿಗಳು.
ಓಕೆ.
ಹಾಂ,
ಹಾಂ ಹಾಂ,
ಎಷ್ಟು ವರ್ಷ ಹಳೇದಿರ್ಬೋದು?
ಇದಕ್ಕೊಂದು ಎಂಟುನೂರು ವರ್ಷದ ಇತಿಹಾಸ ಇದೆ.
ಎಂಟುನೂರು ವರ್ಷ. ಹಾಂ ಹಾಂ. ಇದು ಜೀರ್ಣೋದ್ಧಾರ ಆಗಿದ್ದ ಮುಂಚೆ ಇದೇ ಥರ ಇತ್ತಾ ಹೇಗೆ?
ಇಲ್ಲ ಇಲ್ಲ, ಜೀರ್ಣೋದ್ಧಾರ ಆಗಿದ್ದು ತೊಂಬತ್ತರಲ್ಲಿ.
ಓಕೆ.
ತೊಂಬ
ನೋಡಿ ಅಲ್ಲಿ ಇದೆ ನೋಡಿ.
ಹಾಂ ಹಾಂ.
ತೊಂಬತ್ತರಲ್ಲಿ ಜೀರ್ಣೋದ್ಧಾರ ಅದು.
ಹೌದು ಹೌದು.
ಓಕೆ.
ಓ, ಎಲ್ಲ ಸಿದ್ಧ ಮುನಿಗಳ ಇದ್ದಾದ್ರಿಂದ ಸಿದ್ದರ ಮಠ ಅಂತ ಹೆಸರು.
ಹಾಂ,
ಮಠ ಇದೆಯಾ ಇಲ್ಲಿ?
ಮಠ ಇಲ್ಲ.
ಮಠ ಇಲ್ಲ. ಯಾಕಂದರೆ ಅಲ್ಲಿ ರೋಡಲ್ಲಿ ಸಿದ್ದರ ಮಠ ಅಂತಲೇ ನಮಗೆ ಡೈರೆಕ್ಷನ್ ಕೊಟ್ಟಿದ್ದು.
ಹಾಂ ಹಾಂ, ಅಂದರೆ ದೇವಸ್ಥಾನಕ್ಕೆ ಇದು ಸಿದ್ದರಮಠ ಅಂತ ಈ ಊರಿಗೆ ಹೆಸರು.
ಓಕೆ. ಹಾಂ ಹಾಂ. ಇಲ್ಲಿ ಗಣೇಶ ಮತ್ತು ಸ ಇವರ ಸಿದ್ಧಾರೂಢ ಸ್ವಾಮಿಗಳು ದೇವಸ್ಥಾನ. ಅದು ಬಿಟ್ಟು ಇನ್ನೊಂದು ಮೂರ್ತಿ ಇದೆ ದೇವಿದು, ಅದು ಪಾರ್ವತಿನ ಅಥವಾ ಏನು ಮೂರ್ತಿ ಅದು?
ಯಾವುದು ಈ ಕಡೆ ಇರೋದು ಇದು ದುರ್ಗಾ ಪರಮೇಶ್ವರಿ, ಆ ಕಡೆ ಇರೋದು ಗಣಪತಿ.
ಈ ಕಡೆ ಇರೋದು ದುರ್ಗಾ ಪರಮೇಶ್ವರಿ. ಹಾಂ ಓಕೆ.
ಅದೇ. ಹ್ಞೂ
ದುರ್ಗಾ ಪರಮೇಶ್ವರಿ.
ಹಾಂ ಹಾಂ, ದುರ್ಗಾ ಪರಮೇಶ್ವರಿ.
ಹಾಂ, ಹೌದು.
ವಿಶೇಷ ದಿನ ಯಾವುದು ಇಲ್ಲಿ?
ವಿಶೇಷ ದಿನ ಅಂತಿಲ್ಲ, ಶನಿವಾರಕ್ಕೊಂದು ದಿವಸ ಇಲ್ಲಿ ಗಣ ಬರ್ತದೆ, ಎರಡು ಶನಿವಾರಕ್ಕೊಮ್ಮೆ.
ಹಾಂ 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 ಹಾಂ. ಎರಡು ಶನಿವಾರಕ್ಕೊಮ್ಮೆ ಗಣ ಬರುತ್ತೆ.
ಹಾಂ ಹಾಂ,
ಓಕೆ. ಅಂದರೆ ಪ್ರಶ್ನೆ ಉತ್ತರ ಸಿಗತ್ತೆ ಇಲ್ಲಿ ನಮಗೆ.
ಹೌದೌದು,
ಓಕೆ. ತುಂಬ ಕಡೆಯಿಂದ ಬರ್ತಾರೆ ಅನಿಸುತ್ತೆ.
ತುಂಬ ಕಡೆಯಿಂದ ಬರ್ತಾರೆ ನೋಡಿ, ಇವತ್ತು ತುಂಬ ಜನ ಇದ್ದಾರೆ.
ಹಾಂ ಹಾಂ.
ದೇವ್ರನ್ನ ಅದೇ ವಿಶೇಷ.
ಓಕೆ, ಅದೇ ವಿಶೇಷ. ಓಕೆ. ಅಥವಾ ಸೋಮವಾರ ದಿನ ಏನಾದ್ರು ವಿಶೇಷ ಪೂಜೆಗಳೇನಾದ್ರು ಇರುತ್ತಾ?
ಸೋಮವಾರ ರುದ್ರಾಭಿಷೇಕ ಎಲ್ಲ ಇರುತ್ತೆ, ಎಲ್ಲ ದಿವಸನೂ ಇರುತ್ತೆ, ಮಾಡಿಸ್ಕೊಂಡು ಹೋಗ್ಬೋದು.
ಇರತ್ತೆ. ಹಾಂ ಹಾಂ. ಓಕೆ ಓಕೆ. ತುಂಬ ಕಡೆಗಳಿಂದ ಬರ್ತಾರೆ ಅನಿಸುತ್ತೆ ಜನ.
ಬರ್ತಾರೆ.
ಹಾಂ ಹಾಂ. ನಮ್ಗೆ ಇಲ್ಲಿ ಕರೆಕ್ಟ್ ಅಡ್ರೆಸ್ ಹೇಳ್ಬೋದಾ ನೀವು?
ಕೊಪ್ಪ ತಾಲೂಕು ಸಿದ್ದರಮಠ, ಕೆಳಕುಳಿ ಪೋಸ್ಟ್ ಇದು, ಚಿಕ್ಕಮಗಳೂರು ಜಿಲ್ಲೆ ಅಷ್ಟೇ ಇದು.
ಹಾಂ. ಓಕೆ ಓಕೆ ಓಕೆ.
ಕೊಪ್ಪದಿಂದ ಹನ್ನೆರಡು ಕಿಲೋಮೀಟ್ರ್ ಆಗ್ತದೆ, ತೀರ್ಥಹಳ್ಳಿಯಿಂದ ಇಪ್ಪತ್ತಾರು ಕಿಲೋಮೀಟ್ರ್ ಆಗುತ್ತೆ.
ತೀರ್ಥಹಳ್ಳಿಯಿಂದ ಆಲ್ಮೋಸ್ಟ್ ಒಂದು ಇಪ್ಪತ್ತಾರು ಕಿಲೋಮೀಟ್ರು. ಓಕೆ ಓಕೆ. ನಿಮ್ಮ ಹೆಸರು ಹೇಳ್ಬೋದಾ?
ನನ್ನ ಹೆಸರು ಮಂಜುನಾಥ್ ಅಂತ, ಮಂಜುನಾಥ್ ಭಟ್ ಅಂತ.
ಓಕೆ, ಧನ್ಯವಾದಗಳು
ಅವರು
ಆಯಿತು.
ಇಷ್ಟೊತ್ತು.
ಸ್ವಾಮಿಗಳು
ಯಾರು?
ಯಾರು ಗುರುಗಳ ಊರೇ?
ಗುರುಗಳೆಲ್ಲ ಪ್ರಶ್ನೆ ಎಲ್ಲ
ಇಲ್ಲ, ಅದೇ ಗಣ, ಅ- ಅದೇ ಗಣ ಬರೋದು.
ಓಕೆ.
ಗಣ ಬರುವುದು.
ಹಾಂ, ಗಣ ಬಂದವಾಗ ಆ ರೀತಿಯಲ್ಲಿ ಇರ್ತದೆ ಗಣ.
ಹಾಂ,
ಹಾಂ, ಇದು ಪ್ರತಿ ಶನಿವಾರ ಆಗುವುದು.
ಇಲ್ಲ, ಎರಡು ಶನಿವಾರಕ್ಕೊಮ್ಮೆ.
ಎರಡು ಶನಿವಾರಕ್ಕೊಮ್ಮೆ.
ಎರಡು ಶನಿವಾರಕ್ಕೊಮ್ಮೆ.
ಹ್ಞೂ,
ಆಯ್ತು
ಧನ್ಯವಾದಗಳು.
ಸರಿ, ಧನ್ಯವಾದಗಳು.
ಆಯ್ತು ಆಯ್ತು ಆಯ್ತು.
ಭಕ್ತಾದಿಗಳಿಗೆ ಅನ್ನದಾನ ಪ್ರಸಾದವೂ ಸಹ ಇಲ್ಲಿ ನಡೆಯುತ್ತದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಬಂದ ಭಕ್ತರು ಅವತ್ತು ಅನ್ನಪ್ರಸಾದವನ್ನು ಸ್ವೀಕರಿಸಿ ದೇವರ ಅನುಗ್ರಹಕ್ಕೆ ಪಾತ್ರರಾದರು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಎಂದು ಭಾವಿಸ್ತೇನೆ ವೀಕ್ಷಕರೇ. ಮುಂದಿನ ವಿಡಿಯೋದೊಂದಿಗೆ ಮತ್ತೊಮ್ಮೆ ಭೇಟಿಯಾಗುತ್ತೇನೆ. ನಾನು ನಿಮ್ಮ ಸುನೀತಾ.